ಪ್ರಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ದಿನ ಪ್ರಥಮ PUC ವಿದ್ಯಾರ್ಥಿಗಳಿಗೆ ಅಧ್ಯಯನದ ದೃಷ್ಟಿಯಿಂದ ನೀಡಿರ್ತಕ್ಕಂತಹ ಕನ್ನಡದ ಸಾಹಿತ್ಯ ಸಂಚಲನದ 15ನೇ ಮತ್ತು ಕೊನೆಯ ಪದ್ಯ ಜೀವಕ್ಕೆ ಇಂಧನ, ರಚನೆ ಬಸವರಾಜ್ ವಕ್ಕುಂದ ಅವರು. ಮೊದಲಿಗೆ ಕವಿಕೃತಿ ಪರಿಚಯವನ್ನು ನೋಡೋಣ. ಧಾರವಾಡ ಜಿಲ್ಲೆ ಅಮ್ಮಿನಭಾವಿಯ ಬಸವರಾಜ್ ವಕ್ಕುಂದ ಅವರು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಪದವಿಯನ್ನು ಪಡೆದಿರ್ತಾರೆ. ಧಾರವಾಡದ ಶ್ರೀ ಮಂಜುನಾಥೇಶ್ವರ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಕನ್ನಡ ಉಪನ್ಯಾಸಕರಾಗಿ ಸೇವೆಯನ್ನು ಕೂಡ ಸಲ್ಲಿಸ್ತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಶೋಕಸಭೆ, ಭಿನ್ನವತ್ತಳೆ, ಅನ್ನ ಅಕ್ಷರಗಳ ನಡುವೆ ಇವು ಅವರ ಕವನ ಸಂಕಲನಗಳು ಹಾಗೂ ಬಹುಮುಖಿ, ನಿರಾವರಣ, ಜಿನದತ್ತ ದೇಸಾಯಿ, ಜೀವನ ಕಾವ್ಯ, ವಿಮರ್ಶಾ ಕೃತಿಗಳು ಪ್ರಕಟವಾಗಿರ್ತಕ್ಕಂಥದ್ದು. ಪೋತೀನ ಕಾವ್ಯ ಪ್ರಶಸ್ತಿ, ಪೆರ್ಲ ಕೃಷ್ಣಭಟ್ಟ ಕಾವ್ಯ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನು ಇವರು ಪಡೆದಿರ್ತಕ್ಕಂಥದ್ದು ಕನ್ನಡ ಸಾಹಿತ್ಯ ಲೋಕದ ಹೆಮ್ಮೆ. ಜೀವಕ್ಕೆ ಇಂಧನ ಅನ್ನುವಂತಹ ಈ ಒಂದು ಕವಿತೆಯಲ್ಲಿ ಇರುವಂತಹ ಮುಖ್ಯವಾದ ವಿಚಾರಗಳು ಏನಪ್ಪ ಅಂತ ಹೇಳಿದ್ರೆ, ಜೈವಿಕ ಇಂಧನವನ್ನು ತೀರಿ ಹೋಗುತ್ತಿರುವ ನೈಸರ್ಗಿಕ ಇಂಧನದ ಪರ್ಯಾಯವಾಗಿ ಬಳಸಬೇಕಾದಂತಹ ಅವಶ್ಯಕತೆ ಖಂಡಿತ ಇರುತ್ತೆ. ಇಂಧನ ಇಲ್ಲದಿದ್ದ ಪರಿಸ್ಥಿತಿಯಲ್ಲಿ ನಾಗರಿಕ ಸಮಾಜ ಮುಂದುವರಿಯುವುದು ಕೂಡ ಸಾಧ್ಯವಿಲ್ಲ. ಭೂಮಿಯ ಮೇಲೆ ಮನುಷ್ಯನ ಎಲ್ಲ ಚಟುವಟಿಕೆಗಳು ಕೂಡ ಇಂಧನದ ಮೇಲೆ ಅವಲಂಬಿತವಾಗಿರ್ತಕ್ಕಂಥದ್ದು. ಹಾಗಾಗಿ ಇಂಧನ ನಾಶದಿಂದ ನಾಗರಿಕತೆ ಕುಸಿಯುವ ದುರಂತ ಕಣ್ಮುಂದೆ ಇರುವಂತಹ ಸತ್ಯ. ಇದರಿಂದ ಹೊರಬರಲು ಜೈವಿಕ ಇಂಧನ ಬಹುಮುಖ್ಯ ಸಾಧನವಾಗುತ್ತದೆ ಅನ್ನುವಂಥದ್ದು ಕವಿಯ ಮತ್ತು ಈ ಕವಿತೆಯ ಆಶಯ. ನೈಸರ್ಗಿಕ ಸಂಪನ್ಮೂಲವಾದಂತಹ ಇಂಧನ ನಾಗರಿಕ ಸಮಾಜದ ಚಟುವಟಿಕೆಗಳಿಗೆ ಮೂಲ ಆಧಾರವಾಗಿರುತ್ತೆ. ಮಿತವಾದಂತಹ ಸಂಪನ್ಮೂಲಗಳನ್ನು ಸಮರ್ಪಕವಾಗಿ ಬಳಸದೆ ಹೋದರೆ, ಜೊತೆಗೆ ದುರಾಸೆಯಿಂದ ಬಳಸ್ತಾ ಇರುವುದು ಮಾನವ ಸಮಾಜಕ್ಕೆ ಅತ್ಯಂತ ಹಾನಿಕರವಾಗಿರ್ತಕ್ಕಂಥ ಒಂದು ವಿಚಾರ. ಮುಂದಿನ ಪೀಳಿಗೆಗೆ ನೈಸರ್ಗಿಕ ಸಂಪನ್ಮೂಲಗಳನ್ನು ಕಾಪಿಡುವುದು ನಮ್ಮೆಲ್ಲರ ಜವಾಬ್ದಾರಿ ಅನ್ನೋದನ್ನು ನಾವು ಅರ್ಥಕೊಳ್ಬೇಕಾಗಿದೆ. ಪ್ರಕೃತಿ ನೀಡಿರ್ತಕ್ಕಂತಹ ಪರ್ಯಾಯ ವ್ಯವಸ್ಥೆಯನ್ನು ಅಥವಾ ಮಾರ್ಗಗಳನ್ನು ಸಮರ್ಪಕವಾಗಿ ಸಂಪೂರ್ಣವಾಗಿ ಬಳಸಿಕೊಂಡಾಗ ಮಾತ್ರ ನೈಸರ್ಗಿಕ ಸಂಪನ್ಮೂಲಗಳನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವುದು ಕವಿಯ ಭಾವನೆಗಳು. ಮೊದಲಿಗೆ ಪದ್ಯವನ್ನು ನೋಡೋಣ.
ಚರಾಚರಗಳಲ್ಲಿ ಜೀವ ಅರಳಿಸಿ ಭೂಮಿ ತಿರುಗುತ್ತಿದೆ ಬಯಲೊಳಗೆ, ಗಾಳಿ ನೀರು ಬೆಂಕಿ ಸೇರಿವೆ ಉಸಿರಾಡುವ ಈ ಒಡಲೊಳಗೆ. ಉಳ್ಳವರ ಆಶಯ ಬೆಂಕಿ ಗಾಳಿಗಳು ಸುಡುತ್ತಿವೆ ಜೀವದ ಸೆಲೆಗಳನ್ನು, ಬತ್ತಿ ಬರುಡಾಗಿ ಒಣಗಿ ಹೋಗುತ್ತಿವೆ ಹೀರಿವೆ ಕರುಣೆಯ ಜಲಗಳನ್ನು. ಧನಧನವೆನ್ನುವ ಧನದ ದಾಹಿಗಳು ಮಾರಿಕೊಂಡರು ಭೂಮಿಯನು, ಮಹಲಿನ ಬುಡದಲ್ಲಿ ಬಿರುಕುಗಳೆದ್ದಿವೆ ಕೇಳರು ಮಾರಿಯ ಸದ್ದನು. ಧನವಿದ್ದರೂ ಇಂಧನ ಬೇಕಲ್ಲವೇ ಜೀವಕ್ಕೆ ಪ್ರತಿಕ್ಷಣ ಬದುಕಲು, ಜೈವಿಕ ಬೆಳೆಗಳ ಹಸಿರನ್ನು ಹೊದಿಸಿ ಕಾಯಬೇಕು ಈ ಭೂಮಿಯನು. ಜೈವಿಕ ಇಂಧನ ಬಳಸುವುದೊಂದೇ ಭೂಮಿಯ ಉಳಿಸುವ ದಾರಿ, ಸಮತೋಲನದಲ್ಲಿ ಬದುಕುವುದೊಂದೇ ಜೀವ ಉಳಿಯುವ ದಾರಿ. ಜೈವಿಕ ಇಂಧನ ಜೀವಕ್ಕೆ ಇಂಧನ ಎಂದೂ ಕರಗದ ಮೂಲಧನ, ಬರಡು ಬಂಗಾರ ಹಸಿರು ಹೊನ್ನೆ ಮುಗಿಯದ ದಾರಿಯ ಈ ಪಯಣ. ಅಂದರೆ ಕವಿ ಇಲ್ಲಿ ಏನು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋದನ್ನು ನೋಡೋದಾದರೆ, ಇಂಧನ ಮೂಲಗಳು ಬರಿದಾಗ್ತಾ ಹೋದ ಹಾಗೆ ನಾಗರಿಕ ಸಮಾಜದ ಎಲ್ಲ ಚಟುವಟಿಕೆಗಳು ಕೂಡ ನಿಂತು ಹೋಗುತ್ತವೆ ಅನ್ನುವುದು ಅವರ ಒಂದು ಭಾವನೆ. ದಿನೇ ದಿನೇ ಮನುಷ್ಯ ಇಂಧನವನ್ನು ಅವಲಂಬಿಸುವಂತಹ ಪರಿಸ್ಥಿತಿ ಹೆಚ್ಚುತ್ತಾ ಇರುವಂತಹ ಈ ಸಂದರ್ಭಗಳಲ್ಲಿ ಮುಂದಿನ ತಲೆಮಾರಿಗೆ ಇಂಧನ ಮತ್ತಿತರ ನೈಸರ್ಗಿಕ ಸಂಪನ್ಮೂಲಗಳನ್ನು ಉಳಿಸಿಕೊಡುವಂತಹ ಜವಾಬ್ದಾರಿ ನಮ್ಮ ಮೇಲೆ ಇದೆ ಅನ್ನುವುದು ಅವರ ಒಂದು ಚಿಂತನೆ. ಇಂಧನ ಮೂಲಗಳು ಬರಿದಾಗ್ತಾ ಹೋಗೋದ್ರಿಂದ ಪರ್ಯಾಯ ಮಾರ್ಗವಾದಂತಹ ಜೈವಿಕ ಇಂಧನವನ್ನು ಸಮರ್ಪಕವಾಗಿ ಸಂಪೂರ್ಣವಾಗಿ ಬಳಸಿಕೊಳ್ಳುವಂತಹ ಮಾರ್ಗಗಳನ್ನು ನಾವು ಕಂಡುಕೊಳ್ಬೇಕು ಅನ್ನುವುದು ಅವರ ಆಶಯ. ಸಕಲ ಜೀವಜಾಲಕ್ಕೆ ಆಸರೆಯಾಗಿರುವಂತಹ ಈ ಭೂಮಿಯಲ್ಲಿ ಜೀವಗಳ ಜೀವಿತಕ್ಕೆ ಅತೀ ಅವಶ್ಯಕತೆ ಇರುವಂತಹ ಇಂಧನ ಅಂತ ಹೇಳಿದ್ರೆ ಗಾಳಿ, ನೀರು, ಬೆಳಕು, ಮಾನವನ ದಾಹ ಜೀವಸೆಲೆಗಳನ್ನು ನಾಶ ಮಾಡುತ್ತಾ ಎಲ್ಲವನ್ನ ಹೀರಿ ಖಾಲಿ ಮಾಡ್ತಾ ಇದೆ. ಹಣಕ್ಕಾಗಿ ಜನ ಕೃಷಿ ಭೂಮಿಯನ್ನ, ದನಕರಗಳನ್ನು, ಜಾನುವಾರುಗಳನ್ನು ಮಾರ್ಕೊಳ್ತಾ ದುಡ್ಡಿನಲ್ಲಿ ಶ್ರೀಮಂತರಾಗ್ತಾ ಇದ್ದಾರೆ ಅನ್ನುವುದು ಅವರ ಕೊರಗು. ಆದರೆ ಇದೇ ಶ್ರೀಮಂತಿಕೆಯ ಭವನದ ಕೆಳಗೆ ಉಂಟಾಗ್ತಾ ಇರುವಂತಹ ಬಿರುಕುಗಳನ್ನು ನೋಡುವಂತಹ ಕಣ್ಣಿಲ್ಲ ಇವತ್ತು ನಮ್ಮಲ್ಲಿ. ಕಣ್ಣಿನಲ್ಲಿ ಬರೀ ದುಡ್ಡು, ನೋಟುಗಳು ಕಾಣಿಸ್ತಾ ಇದೆ ಮನುಷ್ಯನಿಗೆ ಅಂತ. ಅದು ಎಷ್ಟು ಅಪಾಯದ ಮುನ್ಸೂಚನೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಮನುಷ್ಯನಿಗೆ. ಅಪಾಯದ ಗಂಟನಾದ ಇವರ ಕಿವಿಗೆ ಬೀಳ್ತಾ ಇಲ್ವಲ್ಲ, ಅದು ದುರಂತ. ಎಷ್ಟೇ ಹಣವಿದ್ರೂ ಕೂಡ ತಿನ್ನೋದಕ್ಕೆ ಅನ್ನ ಬೇಕಲ್ವಾ? ದುಡ್ಡಿಗಾಗಿ ಭೂಮಿಯನ್ನ ಮಾರ್ಕೊಳ್ತಾ ಇದ್ದೀವಲ್ಲ.
ಚಿನ್ನದ ಸೂಜಿ ಅಂತ ಹೇಳಿ ಯಾರಾದರೂ ಆ ಸೂಜಿಯಿಂದ ಕಣ್ಣನ್ನು ಚುಚ್ಕೊಳ್ತಾರಾ? ಅಕಸ್ಮಾತ್ ಅದನ್ನು ಚುಚ್ಕೊಳ್ತೀವಿ ಅಂದರೆ ಅದರಿಂದ ನೋವಾಗೋದಿಲ್ವಾ? ಎಲ್ಲ ಜೀವಿಗಳಿಗೂ ಕೂಡ ಆಹಾರವನ್ನು ಒದಗಿಸಬೇಕಾಗಿರುವಂಥದ್ದು ಕೃಷಿ ಒಂದೇ. ಕೃಷಿಯ ಅಗತ್ಯ ತುಂಬ ಇದೆ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ. ನಾವು ಬದುಕ್ತಾ ಇರುವಂತಹ ಈ ಒಂದು ಸನ್ನಿವೇಶ ಇದೆಯಲ್ಲ, ಇಲ್ಲಿ ಎಲ್ಲರೂ ಕೂಡ ನಗರವಾಸಿಗಳಾಗಬೇಕು, ಶ್ರೀಮಂತರಾಗಬೇಕು, ನಮ್ಮ ಏನೇನೋ ಆಸೆಗಳನ್ನು, ಅನಾವಶ್ಯಕವಾದ ಆಸೆಗಳಿಗೆ ಹೆಚ್ಚಾಗಿ ನಾವು ಮಾರು ಹೋಗ್ತಾ ಇರ್ತಕ್ಕಂಥದ್ದು. ಅದು ನಿಜವಾಗ್ಲೂ ಕೂಡ ವಿಪರ್ಯಾಸ. ಯಾವ ದಿಕ್ಕಿನ ಕಡೆ ನಮ್ಮ ಮನಸ್ಥಿತಿಗಳು ಸಾಗ್ತಾ ಇದ್ದಾವೆ ಅರ್ಥನೇ ಆಗ್ತಾ ಇಲ್ಲ ಜನಗಳಿಗೆ. ಭೂಮಿಗೆ ಹಸಿರನ್ನ ಹೊದಿಕೆ ಹೊದಿಸ್ಬೇಕಾಗಿರುವಂಥ ಅನಿವಾರ್ಯತೆ ಇವತ್ತಿದೆ. ಸಮತೋಲನವನ್ನು ಕಾಪಾಡಿಕೊಳ್ತಾ ಬರುವಂತಹ ಸನ್ನಿವೇಶಗಳೇ ಸೃಷ್ಟಿಯಾಗ್ಬಿಟ್ಟಿದ್ದಾವೆ ಇವತ್ತು. ಹಾಗಾಗಿ ಜೈವಿಕ ಇಂಧನವೇ ಇವೆಲ್ಲವಕ್ಕೂ ಕೂಡ ಮೂಲ ಆಧಾರವಾಗಿರೋದ್ರಿಂದ ಇದನ್ನು ಉಳಿಸಿಕೊಳ್ಳುವಂತಹ ಜವಾಬ್ದಾರಿ ನಮ್ಮ ಪ್ರತಿಯೊಂದು ಮಾನವ ಜನಾಂಗದ ಮೇಲೆ ಇದೆ ಇವತ್ತು ಅನ್ನುವಂಥದ್ದು. ಈ ಒಂದು ನಿರ್ಧಾರದ ಮೂಲಕ ಭೂಮಿ ಹಸಿರಾಗಿ ಮತ್ತೆ ಸಸ್ಯ ಶ್ಯಾಮಲೆಯಾಗಿ ಬೆಳಗುವ ಹಾಗೆ ಮುಂದಿನ ಪೀಳಿಗೆಗೂ ಕೂಡ ಇದನ್ನು ನಾವು ಉಳಿಸಿ ಬೆಳೆಸಿ ಹೋಗುವಂಥದ್ದನ್ನು ಆ ಒಂದು ತೀರ್ಮಾನದ ರೂಪದಲ್ಲಿ ಮಾಡಬೇಕಾದಂಥದ್ದು ನಮ್ಮೆಲ್ಲರ ಕರ್ತವ್ಯ ಅನ್ನುವುದೇ ಕವಿಯ ಆಶಯ. ಸೊ ಇಲ್ಲಿಗೆ ಈ ಒಂದು ಪದ್ಯದ ಕವಿ ಕೃತಿ ಪರಿಚಯ, ಕವಿತೆಯ ಆಶಯ ಮತ್ತು ಅದರ ಭಾವಾರ್ಥ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಧನ್ಯವಾದಗಳು.